ಸ್ವಾಮೀಜಿಯವರು ಮತ್ತು ಶ್ರೀನಿವಾಸ್ ಅವರು, ಉಮೇಶ್ ಅವರು ಹಾಗೂ ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳು. ನನಗೂ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೂ ನಾನು ಅತ್ಯಂತ ಕಿರಿಯನಾದರೂ ಕೂಡ 30 ವರ್ಷಗಳಿಂದ ಅವ್ರಿಗೂ ನನಗೂ ನಿಕಟವಾಗಿ ಸಂಪರ್ಕದಲ್ಲಿದ್ದಂಥವನು ನಾನು. ಅದರಲ್ಲೂ ವಿಶೇಷವಾಗಿ ಅವ್ರಿಗೆ ಅಧಿಕಾರ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚಿನದಾಗಿ ನನ್ನ ಜೊತೆಯಲ್ಲಿ ತೊಡಗಿಸ್ಕೊಂಡು ನನ್ನೆಲ್ಲ ಹೋರಾಟಗಳಿಗೂ ಕೂಡ ಭಾಗಿಯಾಗುವಂತೆ ಮಾಡಿಕೊಂಡು ಅವರೆಲ್ಲ ಹುಟ್ಟು ಹಬ್ಬಗಳನ್ನ ಆಚರಣೆಯನ್ನು ನಿರಂತರವಾಗಿ ಮಾಡಿಸ್ತಾ ಬರ್ತಾ ಇದ್ದಂಥವನು ನಾನು. ಕಾರಣ ಇಷ್ಟೇ, ಮೈಸೂರು ಭಾಗದ ಸ್ಥಳೀಯ ನಾಯಕ ಒಬ್ಬ ಅತ್ಯುನ್ನತ ಸ್ಥಾನದಲ್ಲಿರಬೇಕಾದಾಗ ಅವ್ರನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರ್ದು, ಅವ್ರನ್ನ ಉನ್ನತ ಸ್ಥಾನದಲ್ಲಿ ಇರೋ ರೀತಿಯಲ್ಲೇ ಇರಿಸ್ಬೇಕು ಅನ್ನೋಂಥದ್ದು. ಕೆಲವು ದುರಾದೃಷ್ಟ ಅವರ ಸಮಾಜದವರೇ ಹೀಯಾಳಿಸುವಂಥದ್ದು, ಕೆಲವು ಟೈಮು ಅವರ ವಿರುದ್ಧವಾಗಿ ಮಾತಾಡೋವಂಥದ್ದು ಅನೇಕ ಚಾಮರಾಜನಗರದ ಜಿಲ್ಲೆಯಲ್ಲೂ ಕೂಡ ಪತ್ರಿಕಾ ಹೇಳಿಕೆಗಳ ಮೂಲಕನೇ ಕಾಣಿಸುವಂಥದ್ದು ಕಂಡಂಥ ಸಂದರ್ಭದಲ್ಲಿ ನಮಗೆ ಎಲ್ಲ ಒಂದು ಕಡೆ ನೋವಾಗ್ತಾ ಇತ್ತು. ಈ ಜನಕ್ಕೆ ಅವ್ರು ಕೊಟ್ಟಂಥ ಕೊಡುಗೆಗಳನ್ನ ಸ್ಮರಣೆ ಮಾಡ್ಕೊಳ್ಳೋದು ಬಿಟ್ಟು ಸರಿಯಾದ ಸಮಯದಲ್ಲಿ ಅವ್ರು ಕೊಟ್ಟಂಥ ಸವಲತ್ತುಗಳನ್ನ, ಅವ್ರು ಕೊಟ್ಟಂಥ ಸೇವೆಯನ್ನು ಬಳಕೆ ಮಾಡ್ಕೊಂಡಂಥ ಜನರೇ ಅವ್ರನ್ನ ದೂಷಿಸೋದು ಸರಿಯಲ್ಲ. ನಾವು ಸ್ಥಳೀಯ ಜನರಾದರೂ ಅವ್ರನ್ನ ಕೈ ಹಿಡಿದು ಜೊತೆಯಲ್ಲಿ ಸಾಗಬೇಕು ಅಂತ ಹೇಳಿ ಅವ್ರನ್ನ ಪ್ರಥಮವಾಗಿ ಸಂಯುಕ್ತ ಜನತಾದಳ, ಲೋಕಶಕ್ತಿ ಈ ಮುಖಾಂತರ ಅವ್ರ ಜೊತೆಯಲ್ಲಿ ನಾನು ಒಡನಾಡಿಯಾದೆ. ಆ ನಂತರ ರಾಜಕಾರಣಕ್ಕೆ ಯಾವಾಗ ಅವರ ಬದಲಾವಣೆಗಳಾಯ್ತಾ ಬಂತೋ ಹಾಗೆ ಅವ್ರನ್ನ ಅನುಸರಿಸ್ತಾನೂ ಬಂದೆ. ಅಧಿಕಾರ ಸಿಕ್ಕಿದ ನಂತರ ನಾವು ಕೂಡ ದೂರ ಉಳಿದ. ಯಾಕೆ ಅಂತಂದರೆ ಸಮಾಜ ಅಧಿಕಾರ ಇದ್ದಾಗ ಯಾವತ್ತೂ ಒಬ್ಬ ಒಳ್ಳೆಯ ಸ್ನೇಹಿತ ದೂರ ಇರಬೇಕಂತೆ. ನಿಜವಾಗ್ಲೂ ಸ್ನೇಹ ಅನ್ನೋಂಥದ್ದಿದ್ರೆ ಅಧಿಕಾರ ಇಲ್ಲದೆ ಇದ್ದಾಗ ಅವ್ರ ಜೊತೆಲಿ ಇರಬೇಕು ಅನ್ನೋಂಥ ನಾಣ್ಣುಡಿನ ಹಿರೀಕರು ಏನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡಬೇಕು ಅನ್ನೋ ಅಂಥ ದೃಷ್ಟಿಯಿಂದನೇ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವ್ರ ಜೊತೆಲಿ ಇಲ್ಲದೆ ಅವರೆಲ್ಲ ಕೆಲಸ ಕಾರ್ಯಗಳಲ್ಲಿ, ಚಟುವಟಿಕೆಗಳಲ್ಲಿ ಹಿಂಬಾಲಕನಾಗಿ ಭಾಗಿಯಾಗ್ತಾ ಇದ್ದೆ. ಒಂದು ಖುಷಿ ಇದೆ, ಹೆಮ್ಮೆ ಇದೆ. ಅಂಥವ್ರನ್ನ ನಾವು ಜೊತೆ ಜೊತೆಯಲ್ಲಿ 30 ವರ್ಷ ಕಾಲ ಕಳೆದಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಇನ್ನೊಂದಷ್ಟು ದಿನ ಬದುಕಿರಬೇಕಾಗಿತ್ತು. ಏನು ಕಾಕಾತಾಳಿಯೋ ಏನೋ ಭಗವಂತನೇ ನಿರ್ಣಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಕೆಲವು ದಿನಗಳಲ್ಲೇ ಯಾವಾಗ ನಾನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂತ ಹೇಳಿ ಮಾತಿನಂತೆಯೇ ನಿವೃತ್ತಿಯನ್ನೂ ಘೋಷಿಸಿ ಕಾಲ ಆಗಿದ್ದು ನಿಜವಾಗ್ಲೂ ನೋವು ಥರ ಅಂತ ಸಂಗತಿ. ಅವ್ರು ಹಾಕಿಕೊಟ್ಟಂಥ ದಾರಿಲಿ ಸಾಗಬೇಕಾಗಿದ್ದಂಥ ಯುವ ಜನರು ಎಲ್ಲೋ ಒಂದು ಕಡೆ ಸ್ವಾಮೀಜಿಯವರು ಹೇಳ್ದಾಗೆ ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಸಾರ್ವಜನಿಕರು ಜಗದ ನಿಯಮವನ್ನು ಮೀರಿ ವಿರುದ್ಧ ದಿಕ್ಕಿನಲ್ಲಿ ಸಾಗ್ತಾ ಇರೋವಂಥದ್ದು ನಿಜವಾಗ್ಲೂ ನೋವಿನ ಸಂಗತಿ. ನಿಜವಾಗ್ಲೂ ಕಾಳಜಿ ಇದ್ದರೆ ನಿಮ್ಮನ್ನ ನೀವೇ ಪರಿವರ್ತಿಸ್ಕೋಬೇಕು ಹೊರತು ಇನ್ಯಾರೂ ಅಲ್ಲ ಅನ್ನೋಂಥ ಮಾತನ್ನ ಸ್ವಾಮೀಜಿ ಹೇಳಿರೋರದು ಸತ್ಯವಾದಂಥ ಮಾತು. ಅದೇ ರೀತಿ ನಿಮ್ಮ ಜೀವನವನ್ನ ನೀವೇ ರೂಪಿಸ್ಕೊಳ್ಳಿ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಿಮ್ಮ ಆಜ್ಞೆಯಂತೆ ನನ್ನ ನಡೆ.